ಇವತ್ತು ಈ ಜಾಗದಲ್ಲಿ 140 ಜನ ಮಲಗೋದಕ್ಕೂ ಜಾಗ ಇಲ್ಲದೆ ಒದ್ದಾಡ್ತಾ ಇದ್ದಾರೆ. ಪ್ರತಿದಿನ ಅಲ್ಲಿದ್ದಾರೆ, ಇಲ್ಲಿದ್ದಾರೆ, ಇಲ್ಲಿ ಬಿದ್ದಿದ್ದಾರೆ, ಅಲ್ಲಿ ಬಿದ್ದಿದ್ದಾರೆ ಅಂತ ಕರ್ಕೊಂಡು ಬರ್ತಾನೆ ಇದ್ದಾರೆ. ಸೊ ಅವ್ರಿಗೆಲ್ಲ ಆಶ್ರಯ ಕೊಡ್ಬೇಕು ಅನ್ನೋ ಆಸೆ ಅಂತೂ ಖಂಡಿತವಾಗ್ಲೂ ನನಗಿದೆ. ಸ್ಟೇಜ್ ಮೇಲೆ ಕೂಡ ಇವರು ಮಲಗ್ತಾ ಇದ್ದಾರೆ. ಕಾರಣ ಏನಂದ್ರೆ ಇಲ್ಲಿ ಮಲಗೋದಕ್ಕೆ ಜಾಗ ಕಂಪ್ಲೀಟ್ ಆಗಿ ಇಲ್ಲ.
ಮೇಲೆ ಕುಂತವನಿಗೆ ಎಲ್ಲ ಕಾಣುತ್ತಲ್ಲ, ಅವನ ಕಣ್ಣಿಗೆ ನಾವು ಕಾಣೋದಿಲ್ಲ. ಮೇಲೆ ಕುಂತವನಿಗೆ ಎಲ್ಲ ಕಾಣುತ್ತಲ್ಲ, ಅವನ ಕಣ್ಣಿಗೆ ನಾವು ಕಾಣೋದಿಲ್ಲ.
ಹಸು ಮಲಗುವಂತ ಜಾಗವನ್ನ ಕೂಡ ನಾನು ಬಿಡದೆ ಇಲ್ಲಿರ್ತಕ್ಕಂಥ ದೇವರ ಮಕ್ಕಳಿಗೆ ಜಾಗ ಸಾಕಾಗದೆ ಇರುವ ಕಾರಣ ನೋಡಿ ಕೊಟ್ಟಿಗೆಯಲ್ಲಿ ಕೂಡ ಮಲಗಿಸ್ತಾ ಇದ್ದೀನಿ.
ಬರಮೋಡ ಕರಗಿ ಬಿಕ್ಕಳಿಸಿ ಅಳುತ್ತಲಿದೆ ಕಂಡು ದೇವರಾಟ. ಇತಿಹಾಸ ಕಾಣದ ಬಂದ ಕಲಿಸಿದೆ ಹೊಸದು ಒಂದು ಪಾಠ.
ನೀವೇ ನೋಡಿ, ಎಲ್ಲಾದ್ರೂ ಒಂದಡಿ ಗ್ಯಾಪ್ ಇದೆಯಾ? ಒಂದ್ ಅರ್ಧ ಅಡಿ ಗ್ಯಾಪ್ ಇದೆಯಾ? ಯಾರಾದ್ರೂ ಮಲ್ಗೋದಕ್ಕೆ ಅರ್ಧ ಅಡಿ ಗ್ಯಾಪ್ ಇದೆಯಾ? ಆ ಖಂಡಿತವಾಗ್ಲೂ ಒಂದು ಅರ್ಧ ಅಡಿ ಕೂಡ ನಾನು ಅವ್ರಿಗೆ ಗ್ಯಾಪ್ ಕೊಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಪ್ರತಿಯೊಬ್ಬರನ್ನು ಕೂಡ ಒಟ್ಟಿಗೆ ಮಲಗಿಸುವಂತ ಪ್ರಯತ್ನ ಮಾಡ್ತಾ ಇದೀವಿ. ಕಾರಣ ಏನಂದ್ರೆ ಸಾಕಷ್ಟು ಜನ ಬೀದಿಯಲ್ಲಿ ಮಲಗ್ತಾ ಇದ್ದಾರೆ, ರಸ್ತೆಗಳಲ್ಲಿ ಊಟ ತಿಂಡಿ ಇಲ್ಲದೆ ನರಳುತ್ತಿದ್ದಾರೆ. ಆ ಅಂತ ವ್ಯಕ್ತಿಗಳು ರಸ್ತೆಯಲ್ಲಿ ಸಾಯಬಾರ್ದು, ಊಟ ತಿಂಡಿ ಇಲ್ಲದೆ ನರಳಬಾರ್ದು ಅಂದ್ರೆ ನೀವು ಮಾಡ್ಬೇಕಾಗಿರೋದೇನ್ ಗೊತ್ತಾ?
ಬಂದ ಬಯಸಿ ಬಂದಂತ ನೀನೇ ಆದೆ ಮಡಿಲ ಬೆಂಕಿ. ಹರನೆ ಕೊಲ್ಲಲು ಪರರು ಕಾಯ್ವರೆ ಯಾರು ಇನ್ನು ಬಾಕಿ.
ಇಲ್ಲಿರ್ತಕ್ಕಂಥ ಎಲ್ಲ ದೇವರ ಮಕ್ಕಳ ಕಣ್ಣೀರು ಒರೆಸುವಂತ ಶಕ್ತಿ ನಿಮ್ಮಲ್ಲೇ ಇದೆ. ಇಲ್ಲಿರ್ತಕ್ಕಂಥ ದೇವರ ಮಕ್ಕಳ ಕನಸು ಇದು. ನೋಡ್ಬೋದು ನೀವು. ಈ ರೀತಿಯ ಒಂದು ಬಿಲ್ಡಿಂಗ್ ಅನ್ನ ನಿರ್ಮಾಣ ಮಾಡಿ ಸಾವಿರಾರು ಜನಕ್ಕೆ ಮಲಗೋದಕ್ಕೆ, ಊಟಕ್ಕೆ, ವಸತಿಗೆ ವ್ಯವಸ್ಥೆಯನ್ನ ಮಾಡಬೇಕು ಅಂತೇಳಿ ಈ ರೀತಿಯ ಒಂದು ವ್ಯವಸ್ಥೆಯನ್ನ, ಈ ರೀತಿಯ ಒಂದು ಅದ್ಭುತವಾದಂತ ಒಂದು ಸ್ವರ್ಗವನ್ನ ನಿರ್ಮಾಣ ಮಾಡಬೇಕು ಅಂತ ಹೇಳಿ ಹೊರಟಿದ್ದೀವಿ. ಸೊ ನೀವೆಲ್ಲರೂ ಸಪೋರ್ಟ್ ಮಾಡೋದಾದ್ರೆ ನೀವು ಮಾಡ್ಬೇಕಾಗಿರೋದಿಷ್ಟೇ, ನಿಮ್ಮ ಕೈಲಾದಷ್ಟು ಇಟ್ಟಿಗೆ, ಮಳ್ಳು, ಜಲ್ಲಿ ಅಥವಾ ಕೈಲಾದಷ್ಟು, ಅಥವಾ 1 ರೂಪಾಯಿ ಆಗಿರ್ಬೋದು, 1 ರೂಪಾಯಿ, ಒಂದೊಂದು ರೂಪಾಯಿ ದಾನ ಮಾಡಿದ್ರು, ಒಂದೊಂದು ರೂಪಾಯಿ ಸಹಕಾರ ಕೊಟ್ಟರು, ಸಹಾಯ ಮಾಡಿದ್ರು ಕೂಡ ಈ ರೀತಿಯ ಒಂದು ಸ್ವರ್ಗ ಇಲ್ಲಿ ನಿರ್ಮಾಣ ಆಗುತ್ತೆ. ಸೊ ಪ್ರತಿಯೊಬ್ಬರು ಕೂಡ ತಪ್ಪದೆ ಈ ವಿಡಿಯೋನ ಶೇರ್ ಮಾಡ್ತೀರಾ ಅಂತ ಭಾವಿಸಿದ್ದೀನಿ. ನಿಮ್ಮ ಕಣ್ಣುಗಳಿಂದ ಈ ವಿಡಿಯೋನ ನೋಡಿ ಏನ್ ಅನ್ನಿಸ್ತು ನನಗಂತೂ ಗೊತ್ತಿಲ್ಲ. ಸೊ ದಯವಿಟ್ಟು ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಶೇರ್ ಮಾಡಿ. ಸಹಾಯ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ನಮ್ಮಿಂದ ಅಂತ ಆದ್ರೆ ದಯವಿಟ್ಟು ಇನ್ನೊಬ್ಬರಿಗೆ ತಲುಪಿಸಿ. ಸಾಧ್ಯ ಆದ್ರೆ ಜಸ್ಟ್ 1 ರೂಪಾಯಿನ, ಕೇವಲ 1 ರೂಪಾಯಿನ ಜನಸ್ನೇಹಿ ಸಂಸ್ಥೆಗೆ ದಾನವಾಗಿ ನೀಡಿ, ಅಥವಾ ಇಟ್ಟಿಗೆ, ಮಳ್ಳು, ಜಲ್ಲಿ ನಿಮ್ಮ ಕೈಲಾದಂಥ ಸಹಕಾರವನ್ನ ಕೊಟ್ರೆ ಆದಷ್ಟು ಬೇಗ ಈ ರೀತಿಯ ಒಂದು ಭವ್ಯವಾದಂತ ಒಂದು ಅರಮನೆ ಅಂತ ಹೇಳ್ಬೋದು ಇದನ್ನ. ಸೊ ಈ ರೀತಿಯ ಒಂದು ಅರಮನೆಯನ್ನ ನಿರ್ಮಾಣ ಮಾಡಿ ದೇವರು ಮಕ್ಕಳು ಮಲಗುವಂತ ಒಂದು ಅದ್ಭುತವಾದಂತ ಜಾಗವನ್ನ ನಿರ್ಮಾಣ ಮಾಡೋದಕ್ಕೆ ನೀವೆಲ್ಲರೂ ಕೂಡ ಕೈ ಜೋಡಿಸ್ತೀರಾ ಅಂತ ಭಾವಿಸಿದೀನಿ. ಹಿಂದೆ ಒಂದು ಜಾಗದ ಸಮಸ್ಯೆ ಆದಾಗ ನೀವೆಲ್ಲರೂ ಕೈ ಜೋಡಿಸಿದ್ರಿ. ನಿಮ್ಮೆಲ್ಲರ ಆಶೀರ್ವಾದ, ಪ್ರೀತಿ, ಸಹಕಾರದಿಂದ ಆ ಜಾಗದ ಸಮಸ್ಯೆ ಬಗೆಹರಿದಿದೆ. ಸೊ ಈಗ ನಮಗೆ ಬೇಕಾಗಿರುವಂಥದ್ದು ಒಂದು ಅದ್ಭುತವಾದಂಥ ಸ್ಥಳ, ಅದ್ಭುತವಾದಂಥ ಒಂದು ಭವ್ಯವಾದಂಥ ಬಂಗಲೆ ನಿರ್ಮಾಣ ಆಗಬೇಕು ಅಥವಾ ಏನು ಹೇಳಬೇಕು, ಅರಮನೆ ನಿರ್ಮಾಣ ಮಾಡಬೇಕು ಅಂದರೆ ನಿಮ್ಮೆಲ್ಲರ ಸಹಕಾರ, ಪ್ರೀತಿ, ಆಶೀರ್ವಾದ ಸದಾ ನಮ್ಮ ಮೇಲಿರಬೇಕು. ದಯವಿಟ್ಟು ಎಲ್ಲರೂ ಸಹಕರಿಸಿ, ಎಲ್ಲರೂ ಕೂಡ ಈ ಒಂದು ಅದ್ಭುತವಾದಂಥ ಕೆಲಸಕ್ಕೆ ಕೈ ಜೋಡಿಸಿ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಶನೇಶ್ವರ ಸ್ವಾಮಿ ಒಳ್ಳೇದು ಮಾಡಲಿ.